ಈ ಜಗತ್ತಿನೊಳಗೆ ಮನುಷ್ಯನಷ್ಟು ಬಲಶಾಲಿ ಯಾರೂ ಇಲ್ಲ. ಅದೇ ಥರ ಮನುಷ್ಯನಷ್ಟು ದುರ್ಬಲರು ಯಾರೂ ಇಲ್ಲ. ನಾ ಯಾತಕ್ಕೆ ಈ ಮಾತು ಹೇಳ್ತೀನಪ್ಪ ಅಂತಂದರೆ, ಆತ ಇಡೀ ಜಗತ್ತನ್ನೇ ಗೆಲ್ಲಬಹುದು, ಎಲ್ಲರನ್ನೂ ಗೆಲ್ಲಬಹುದು, ಎಲ್ಲವನ್ನೂ ಗೆಲ್ಲಬಹುದು. ಆದರೆ ಅವನಿಗೆ ಕಾಮವನ್ನು ಗೆದೆಯಲಿಕ್ಕಾಗಲಿಲ್ಲ, ಕ್ರೋಧವನ್ನು ಗೆದೆಯಲಿಕ್ಕಾಗಲಿಲ್ಲ, ಮೋಹ, ಮತ್ಸರ, ಮದಗಳನ್ನು ಗೆಲ್ಲಲಿಕ್ಕೆ ಆಗದೆ ಹೋಯಿತು ಅವನಿಗೆ. ಇದೆಲ್ಲ ಬಿಡಿ, ಸೊಟ್ಟ ತಂಬಾಕು ತಿನ್ನೋದು ಬಿಡ್ಲಿಕ್ಕಾಗೋದಿಲ್ಲ, ಸೆರೆ ಕುಡಿಯೋದು ಬಿಡ್ಲಿಕ್ಕಾಗೋದಿಲ್ಲ, ನೂರೆಂಟು ಚಟಗಳನ್ನು ಮಾಡ್ತಾನಲ್ಲ, ಅದು ಸರಿ ಇಲ್ಲ, ನಿಮಗೆ ಒಗ್ಗೋದಿಲ್ಲ, ಬಿಟ್ಟು ಬಿಡಿ ಅಂತ ಯಾರೆಲ್ಲ ಅವಲ ತಗೊಂಡ್ರು ಕೂಡ ಅವನಿಗೆ ಬಿಡಲಿಕ್ಕೆ ಆಗೋದಿಲ್ಲ. ನಾನು ಹೇಳಿಲ್ಲ, 3+1 ಮಕಾರಗಳು, ಮಾನಿನಿ, ಮಾಂಸ, ಮದಿರೆ ಪ್ಲಸ್ ಮೊಬೈಲ್, ಇವನ್ನು ಬಿಟ್ಟು ಇರಲಿಕ್ಕೆ ಆಗದಷ್ಟು ದುರ್ಬಲ. ಏನು ಹೇಳ್ತೀರಾ ಇದಕ್ಕೆ? ಎಷ್ಟು ದುರ್ಬಲ! ಒಂದು ಕ್ಷಣ ಮೊಬೈಲ್ ಬಿಟ್ಟಿರ್ಲಿಕ್ಕೆ ನಮಗಾಗೋದಿಲ್ಲ, ಕುಡಿಯದೇ ಇರಲಿಕ್ಕಾಗೋದಿಲ್ಲ, ಹೆಂಗಸರ ಚಟವನ್ನು ಮಾಡದೇ ಇರಲಿಕ್ಕೂ ಆಗ್ತಾ ಇಲ್ಲ. ಇಡೀ ಜಗತ್ತೇ ಇದರಿಂದ ಬೆನ್ನು ಹತ್ತಿದೆ. ಈ ಪ್ರತಿ ಕ್ಷಣಕ್ಕೂ ಅವ್ರಿಗೆ ಈ ದಿಶೆಯೊಳಗೆ ಸೋಲು ಕಟ್ಟಿಟ್ಟು ಬುತ್ತಿ. ಸುತ್ತಿ ಬಳಸಿ ನಾನು ಹೇಳಕ್ಕೆ ಹೊರಟಿದ್ದು ಇದು. ಯಾಕಂದರೆ ನಾನು ಇದರಲ್ಲಿ ಹೇಳಿದೆ ಮಾದಿರೇ, ಮಾಂಸ, ಮಾನಿನಿ ಅಂತ ತಿಳ್ಕೊಂಡು, ಹೌದಾ? ಇದ್ರ ಜೊತೆಗೆ ಮತ್ತೊಂದಿದೆ, ತಂಬಾಕು, ಗುಟ್ಕಾ, ಮಾವ. ಮಾವ ಇದು ಐದನೇ ಮಕಾರ. ತಿಂದು ಎಷ್ಟೋ ಜನ ಗಂಟಲಿನ ಬಾಯಿಯ ಕ್ಯಾನ್ಸರ್ಗಳಿಂದ ಒದ್ದಾಡೋದನ್ನು ನೋಡ್ತಾ ಇದ್ದೀನಿ. ನೋಡಿ, ಒಂದು ಅದು ಗೊತ್ತದ ಅವನಿಗೆ, ತನ್ನ ದೇಹಕ್ಕೆ ಇದರಿಂದ ಎಷ್ಟೆಷ್ಟು ಉಪಕಾರ ಇಲ್ಲ, ಎಷ್ಟೆಷ್ಟು ಉಪಯೋಗ ಇಲ್ಲ ಅನ್ನೋದು ಗೊತ್ತಿದ್ದ ಕೂಡ ಆತ ಸೇವಿಸ್ತಾನಂದ್ರೆ ಏನು ಮಾಡೋದು ಹೇಳಿ? ಆಯಿತು, ಸೇವಿಸ್ತಾ ಇದ್ದೀರಿ, ಸೇವಿಸ್ತಾ ಇದ್ದೀರಿ, ಎಲ್ಲಿವರೆಗೂ ನಿಮ್ಮ ದೇಹಕ್ಕೆ ಏನು ಆಗೋದಿಲ್ವೋ, ನಿಮ್ಮ ದೇಹ, ಬಾಯಿ, ಗಂಟಲು ಕೆಡೋದೇ ಇಲ್ವೋ, ಕ್ಯಾನ್ಸರ್ ಅಟ್ಯಾಕ್ ಆಗೋದೋ ಇಲ್ವೋ, ಅಲ್ಲಿವರೆಗೂ ತಿಂದಿದ್ದೇ ತಿಂದಿದ್ದು ಮಾವ. ಹೌದಾ? ಎಷ್ಟೋ ಜನ ಮಾವ ತಿಂದು ಬಾಯಿ ಕೂಡ ಒಂದು ಚಮಚೆ ಕೂಡ ಒಳಗೆ ಹೋಗಲಾರ್ದಷ್ಟು ಅವ್ರ ಬಾಯಿ ತೆಗಿಲಿಕ್ಕೆ ಆಗೋದಿಲ್ಲ, ಸೋತ್ ಬಿಡ್ತಾರೆ ಅವರು. ಅವಾಗ ಗೊತ್ತಾಗತ್ತೆ ಯಾರೆಲ್ಲ ಎಷ್ಟು ಹೇಳಿದ್ರು ಕೂಡ ನಾ ಯಾಕೆ ಬಿಡಲಿಲ್ಲ ಅಂತ ತಿಳ್ಕೊಂಡು. ಅಂಥವರಿಗಾಗಿ ತಂಬಾಕು ಸೇವನೆ ಅಂದರೆ ತಂಬಾಕು, ಪಾನಪರಾಗ್, ಗುಟ್ಕಾ, ಮಾವ ಏನೆಲ್ಲ ಅದಾವಲ್ಲ, ಇವನ್ನು ತಿನ್ನುವರಿಗಾಗಿ ಒಂದು ಸಣ್ಣ ಪರೀಕ್ಷೆ, ಸಣ್ಣ ಕಿರು ಪರೀಕ್ಷೆ.
ತಿಂತಾ ಇದ್ದೀರಿ, ನಿಮಗೇನೂ ಆಗಿಲ್ಲ. ಆದರೆ ಏನೂ ಆಗಿಲ್ಲ ಅನ್ನೋ ಭಂಡ ಧೈರ್ಯ ಮಾಡಿ ಏನೋ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಹೇಳಿದ ಒಂದು ಸಣ್ಣ ಪರೀಕ್ಷೆ ಮಾಡಿಕೊಳ್ಳಿ. ಏನು, ಯಾರು ತಂಬಾಕು ಸದ್ಯಕ್ಕೆ ತಿಂತಾ ಇದ್ದೀರೋ, ಬಿಡಬೇಕಂತ ಮನಸ್ಸದ ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಅಂಥವ್ರು ಇದ್ದೀರೋ, ಅವ್ರು ಒಂದು ಸಣ್ಣ ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ಕೆಟ್ಟದೋ ಹೇಗೋ ತಂಬಾಕು ಸೇವನೆಯಿಂದಾಗಿ. ಬಾಯನ್ನು ಅಗಲವಾಗಿ ತೆಗೀರಿ. ಬಾಯನ್ನು ಅಗಲವಾಗಿ ತೆಗೆದು ಈ ಮೂರು ಬೆರಳು, ಬಾಯನ್ನು ಸಂಪೂರ್ಣವಾಗಿ ಅಗಲವಾಗಿ ತೆಗೆದು ಈ ಮೂರು ಬೆರಳು ನಿಮ್ಮ ಬಾಯಲ್ಲಿ ಹೋಗುತ್ತಾ ನೋಡ್ಕೊಳ್ಳಿ. ಈ ಥರ ಮೂರು ಬೆರಳು ಹೋಗ್ಬೇಕು. ನಾಲ್ಗೆಗೂ ತಾಕಬಾರ್ದು, ಹಲ್ಲಿಗೂ ತಾಕಬಾರ್ದು. ಅದು ಸರಾಗವಾಗಿ ಈ ಮೂರು ಬೆರಳುಗಳು ನಿಮ್ಮ ಬಾಯೊಳಗೆ ಹೋಗಿ ಬಾಯಿಂದ ಹೊರಗೆ ಬರಬೇಕು. ಹಾಗೆ ಗೊತ್ತಾ? ಸ್ವಲ್ಪ ಪರೀಕ್ಷೆ ಮಾಡ್ಕೋತೀರಾ? ಈ ಪರೀಕ್ಷೆ ಮಾಡಿಕೊಳ್ಳುವಾಗ ನಿಮ್ಮ ಬಾಯೊಳಗೆ ನಿಮ್ಮದೇ ಮೂರು ಬೆರಳು ಹೋಗದೇ ಇದ್ದ ಪಕ್ಷದೊಳಗೆ ತಿಳ್ಕೊಳ್ಳಿ, ಗಂಡಾಂತರ ಇದೆ, ಗಂಡಾಂತರ ಇದೆ. ಇನ್ನು ಕೆಲವೇ ಕೆಲವು ದಿವಸಗಳಲ್ಲಿ ನೀವು ಬಾಯಿಯ ಕ್ಯಾನ್ಸರ್ಗೆ ಒಳಗಾಗ್ತೀರಿ, ಗ್ಯಾರಂಟಿ. ಬಾಯಿ ತೆಗಿಲಿಕ್ಕೆ ಬರೋದಿಲ್ಲ. ಒಂದು ಚಮಚೆ ಕೂಡ, ಈ ಮೂರು ಬೆರಳು ಬಿಡಿ, ಒಂದು ಚಮಚೆ ಕೂಡ ಒಳಗೆ ಬಾಯೊಳಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಊಟ ಮಾಡ್ಲಿಕ್ಕೆ ಆಗೋದಿಲ್ಲ ಬಾಯಿ ತೆಗೆದು. ಸೊ ಈ ಪರೀಕ್ಷೆ ಮಾಡ್ಕೊಳ್ತೀರಾ? ಮತ್ತೇನಿಲ್ಲ, ಸರಳ ಪರೀಕ್ಷೆ, ಸಹಜ ಪರೀಕ್ಷೆ. ನಿಮ್ಮ ಡಾಕ್ಟ್ರೇ ಇದ್ರ ಚೆಕ್ ಮಾಡ್ಬೇಕಂತಿಲ್ಲ, ಡಾಕ್ಟ್ರ್ ಕಡೆಗೆ ಹೋಗಿ ಇದನ್ನು ಪರೀಕ್ಷೆ ಮಾಡಿಸ್ಬೇಕಂತಿಲ್ಲ. ಸುಮ್ಮನೆ ಅಗಲವಾಗಿ ಬಾಯಿ ತೆಗೀರಿ, ಮೂರು ಬೆರಳು, ನಿಮ್ಮದೇ ಮೂರು ಬೆರಳನ್ನು ಬಾಯೊಳಗೆ ಸೇರಿಸಿ, ತುಟಿಗೂ ಹಲ್ಲಿಗೂ ತಾಕದಂತೆ ಅದು ಸರಾಗವಾಗಿ ಬಾಯೊಳಗೆ ಮೂರು ಬೆರಳುಗಳು ಲಂಬಾಕಾರವಾಗಿ ಹೋಗ್ತಾ ಇದೆಯಾ ಅದನ್ನು ನೋಡ್ಕೊಳ್ಳಿ. ಹೋಗೋದಿಲ್ಲ, ಹೋಗಲಿಲ್ಲ ಅಂದಾಗ ನೀವು ಎಚ್ಚರಿಕೆಗೊಳ್ಳಲೇಬೇಕು, ಮಾಡುವ ತಂಬಾಕುವಿನ ಸೇವನೆಯನ್ನು ಬಿಡಲೇಬೇಕು. ಹಾಗಾದರೆ ಇದುವರೆಗೆ ಆಗಿದ್ದು ಹೇಗೆ, ಈಗ ಬಂದಿದ್ದನ್ನು ಹೇಗೆ ನಾವು ಅದನ್ನು ನಿವಾರಣೆ ಮಾಡ್ಕೋಬೇಕು ತೊಂದರೆ ಏನಂದರೆ, ಸ್ವಲ್ಪ ನೀವು ಯಾರಿಗಾದರೂ ಅಂಥ ತೊಂದರೆ ಬಂದ್ರಪ್ಪ ಅಂತಂದ್ರೆ ವಾಟ್ಸಾಪ್ನ ಇದು ಯಾವುದು ಎಂಥದ್ದು ಬಾಕ್ಸ್, ಕಮೆಂಟ್ ಬಾಕ್ಸ್ನೊಳಗೆ ಹಾಕಿ. ನಿಮಗೆ ಹೋಗ್ತಾ ಇಲ್ಲ ಅಂತಂದರೆ ಅದಕ್ಕಾಗಿ ಮತ್ತೊಂದು ಎಪಿಸೋಡನ್ನು ನಾನು ಮಾಡ್ತೀನಂತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.